ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ, ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ, ಮಲ್ಲಿಕಾರ್ಜುನಗೆ ಭಕ್ತ ಮಂದಿರಗೆ, ಮಲ್ಲಿಕಾರ್ಜುನಗೆ ಭಕ್ತ ಮಂದಿರಗೆ, ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ. ಸಿರಿಯಳು ಸುತನವ ಮಾಸ ಬೆಡಿದವಗೆ, ಸಿರಿದ ಸುತನವ ಮಾಂಸ ಬೆಡಿದವಗೆ, ಶರಣು ಲಿಂಬಿಕನ ಭಕ್ತಿಗೊಲಿದವನೇ, ಶರಣು ಲಿಂಬಿಕನ ಭಕ್ತಿಗೊಲಿದವನೇ, ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ. ಸಾಗರದೊಳಗಿನ ವಿಷಯ ಕುಡಿದವಗೆ, ಸಾಗರದೊಳಗಿನ ವಿಷಯ ಕುಡಿದವಗೆ, ಭೋಗಿ ಕಂಕಣನಾಗಿ ಜಗವ ಮೆರೆದವನೇ, ಭೋಗಿ ಕಂಕಣನಾಗಿ ಜಗವ ಮೆರೆದವನೇ, ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ, ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ. ಕುರಿಯ ಹಿಕ್ಕಿಯಲ್ಲಿ ಲಿಂಗ ಕಂಡವನೇ, ಕುರಿಯ ಹಿಕ್ಕಿಯಲ್ಲಿ ಲಿಂಗ ಕಂಡವನೇ, ತರುವ ಗೊಲ್ಲಾಳನ ಭಕ್ತಿಗೊಲಿದವನೇ, ತರುವ ಗೊಲ್ಲಾಳನ ಭಕ್ತಿಗೊಲಿದವನೇ, ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ, ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ. ಹೇ ಮಾರಡಿ ಮಲ್ಲಮ್ಮನ ಭಕ್ತಿಗೊಲಿದವನೇ, ಹೇ ಮಾರಡಿ ಮಲ್ಲಮ್ಮನ ಭಕ್ತಿಗೊಲಿದವನೇ, ಅಕ್ಕ ಮಹಾದೇವಿಗೆ ಗುರುವಾದವನೇ, ಅಕ್ಕ ಮಹಾದೇವಿಗೆ ಗುರುವಾದವನೇ, ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ, ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ. ಶ್ರೀಶಲ್ಯಗಿರಿದೋಳು ವಾಸಗೈದವಗೆ, ಶ್ರೀಶಲ್ಯಗಿರಿದೋಳು ವಾಸಗೈದವನೇ, ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ, ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ.